ನಾನು ಗಾರ ಕೆಲಸ ಮಾಡೋದು ಮಂಜಿನ ನೇತ್ರಾಲಯದಲ್ಲಿ ಇದ್ದೀವಿ ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಅಣ್ಣ ನನ್ನ ಮಗನಿಗೆ ಈ ತರ ಆಗೈತೆ ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡ ನಾವ್ ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಪೊರೆ ಬಂದಿದೆ ಅಂತ ಇಲ್ಲಿ ಹೋಗೋ ಮಗ ಮಾಡ್ತಾರೆ ಅಂತ ಹೇಳಿದ್ರು ಧ್ರುವ ಸರ್ಜಾ ಅವರು ಮಗುನ ರೆಫರ್ ಮಾಡಿದ್ರು ಎರಡೂ ಕಣ್ಣಿದ ಆಪರೇಷನ್ ಸಕ್ಸಸ್ಫುಲ್ ಆಗಿ ಮಾಡ್ಕೊಟ್ಟಿದೀವಿ ಅದಕ್ಕೆ ಸಾಯ ಗಂಟಾ ನಿಮ್ಗೆ ಚಿರಋಣಿ ಆಗಿರ್ತೀವಣ್ಣ ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಅಣ್ಣ ಸಾಯಗಂಟ ನಿಮ್ಮ ಜೊತೆಲ್ಲೇ ಇರ್ತೀವಣ್ಣ ನೀನು ಇದನ್ನು ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದ್ರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನಗೆ ಗೊತ್ತು ಆದ್ರಣ ನಾನು ಏನು ಮಾಡೋಕ್ಕಾಗಲ್ಲಣ್ಣ ನೀವು ಬೈದ್ರೇನು ಬಿಟ್ರೇನು ಎಷ್ಟೋ ಜನಕ್ಕೆ ಮಾಡಿಸಿರೋಣ ನೀವು ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕಣ್ಣ ಸರಿಗೆ ಭಗವಂತ ಇನ್ನವಷ್ಟು ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಸ್ತೀನಿ ಅಣ್ಣ ನನ್ನ ಕಣ್ಣು ತುಂಬ ತುಂಬ ಥ್ಯಾಂಕ್ಸ್ ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವ್ರಿಗೆ ತುಂಬ ಆಗಿದೆ ನಾನ್ ಗಾರೆ ಕೆಲಸ ಮಾಡೋದು ಮಂಜುನಾಥ್ ನೇತ್ರಾಲಯದಲ್ಲಿ ಇದೀವಿ ಆದ್ರೂ ಹೋಗಿ ಅಣ್ಣನ ಹತ್ರ ಮಾತಾಡಿದೆ ಅಣ್ಣ ನನ್ನ ಮಗನಿಗೆ ಈ ತರ ಆಗೈತೆ ಈ ಮಗು ಚಿರಂಜೀವಿ ಅಂತ ನೋಡಿದ ಕೂಡ ನಾವ್ ಗೊತ್ತಾಯ್ತು ಇವ್ರಿಗೆ ಎರಡೂ ಕಣ್ಣಲ್ಲೂ ಕೊರೆ ಬಂದಿದೆ ಅಂತ ಇಲ್ಲಿ ಹೋಗೋ ಮಗ ಮಾಡ್ತಾರೆ ಅಂತ ಹೇಳಿದರು ಅವರು ನಿಮ್ಮ ಮಗುನ ರೆಫರ್ ಮಾಡಿದರು ಎರಡು ಕಣ್ಣಿಂದ ಆಪರೇಷನ್ ಸಕ್ಸಸ್ಫುಲ್ಲಾಗಿ ಮಾಡಿಕೊಟ್ಟಿದ್ವಿ ಅದಕ್ಕೆ ಅಣ್ಣ ನೀವು ಸಹಾಯ ಗಂಟಾ ನಿಮಗೆ ನಾವು ಆಗಿರ್ತೀವಿ ಅಣ್ಣ ನಿಮ್ಮಿಂದ ಇವತ್ತು ನನ್ನ ಮಗು ಕಣ್ಣಿಂದ ನೋಡ್ಬಿಟ್ಟು ಎಲ್ಲ ಪ್ರಪಂಚ ನೋಡ್ತಾ ಇರೋಣ ಸಹಾಯ ಗಂಟೆ ನಿಮ್ಮ ಇರ್ತೀವಿ ಅಣ್ಣ ಇದನ್ನು ಹೇಳ್ಬೇಡಿ ಇದನ್ನು ಮಾಡಿದೀವಿ ಅಂತ ಅವ್ರದ್ದು ಹೆಸರು ತಗೋಬಾರ್ದು ಅಂತ ಹೇಳಿದರು ಬಟ್ ಇಟ್ಸ್ ಅ ಗುಡ್ ಡೀಡ್ ಅವ್ರು ಮಾಡಿರೋದು ಇವ್ರು ಮಾಡ್ತಿರೋ ಸೇವೆನ ಅವರೆಲ್ಲೂ ಹೊರಗಡೆ ಹೇಳ್ಕೊಂಡೇ ಇಲ್ಲ ಬೈತಾರೆ ಅಂತ ನನಗೆ ಗೊತ್ತು ಆದಣ ನಾನು ಏನು ಮಾಡೋಕ್ಕಾಗಲ್ಲಣ್ಣ ನೀವು ಬೈದ್ರೇನು ಬಿಟ್ರೇನೋ ಎಷ್ಟೋ ಜನಕ್ಕೆ ಮಾಡಿಸ್ತೀರೋಣ ನೀವು ಅದಕ್ಕೆ ಹೊರಗಡೆ ಗೊತ್ತಿಲ್ಲ ಜನಕ್ಕೆ ಗೊತ್ತಾಗಬೇಕಣ್ಣ ಸರ್ಗೆ ಭಗವಂತ ಇನ್ನೂ ಅಭಿವೃದ್ಧಿ ಕೊಟ್ಟು ಅವರು ಈ ಕೆಲಸ ಕಾರ್ಯಗಳು ಮಾಡಲಿಕ್ಕೆ ದೇವರು ಕೂಡ ಅವ್ರ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ವಿನಂತಿಸ್ತೀನಿ ಅಣ್ಣ ನಿಮ್ಮಿಂದ ನನ್ನ ಮಗುಗೆ ಕೊಂಡು ಬಂದೈತಾನ ತುಂಬ ತುಂಬ ಥ್ಯಾಂಕ್ಸ್ ಕಳಿಸ್ಕೊಟ್ಟಿದ್ದಕ್ಕೆ ಮಂಜುನಾಥ ನೇತ್ರಾಲಯ ಕೂಡ ಅವರಿಗೆ ತುಂಬ ಭಾರಿಯಾಗಿದೆ